वयुनानि विद्वान् युयोध्यस्मज्जुहुराणमेनः भूयिष्ठान्ते नम उक्तिं विधेम। प्रपः शुक्राय भानवे भरध्वं हव्यं मतिं चाग्नये सुपूतं। यो दैव्यानि मानुषा जनो गुंषे अन्तर्विश्वानि विद्मनाजिगाते। चागिरो मतयो देवयन्तीः अग्नीयन्ति द्रविणं भिक्षमाणाः। सुसन्दृशकुं सुप्रतीकस्वञ्चम् हव्यवाहमरतिं मानुषाणाम्। अग्ने त्वमस्मद्युयोध्यमेवाः अनग्नित्रा अभ्यमन्तकृष्टेः पुनरस्मभ्यगुं सुविताय देव क्षारेभिर्यजत्रा।
स नः पर्षदति दुर्गाणि विश्वा नावेव सिन्धुं दुरितात्यग्निः। ताम् अग्निवर्णां तपसा ज्वलन्तीं वैरोचनीं कर्मफलेषु दुष्टाम् दुर्गां देवीगुं शरणमहं प्रपद्ये सुतरसि तरसे नमः। अग्ने त्वं पारयानव्यो अस्मान् स्वस्तिभिरति दुर्गाणि विश्वा। भूश्च पृथ्वी पौलान उर्वी भवातोकाय तनयाय शय्योः। विश्वानि नो दुर्गः जातवेदः सिन्धुं न नावा दुरितानि पर्षि। अग्ने अद्रिवन्मनसा गृणानोऽस्माकं भोजपिता तनूनाम्। ऋतनाभिषगुं सहमानमुग्रमग्निगुं भुवेम। स नः पर्षदति दुर्गाणि विश्वा देवो अतिदुरितात्यग्निः। नग्नोषिकमीड्यो अध्वरेषु सनाचमूर्धामव्यश्च सत्से। स्वाञ्चा आग्ने तनुवं विप्रयस्वास्मभ्यं च सौभगमायजस्व। गोभिर्जुष्टमयुजो विशिष्टं तवेन्द्र सच्चरेम। नागस्य पृष्ठमभि संवसानो वैष्णवीं लोक इदमानयन्ताम्। कात्यायनाय विद्महे कन्याकुमारि धीमहि तन्नो दुर्गिः प्रचोदयात्।
ಎಲ್ಲ ಮೊದಲನೇ ವರ್ಷದ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು.
शिवेन वचसा
ತಾ ಹೇಳಿರ್ ಕೊಟ್ಟು ಹೇಳಿರ್ ಕೊಟ್ಟು ಹೇಳಿರ್ತನ
यथा नः सर्वमिज्जगत् यक्ष्मगुं सुमना असत्। अद्यवोचदधिवक्ता प्रथमो दैव्योऽभिषक्। अयेवश्च सर्वान् ब्रह्मयन् सर्वाश्च यातु धान्यः। असौ यस्ताम्रो अरुण उत बभ्रुः सुमङ्गलः। ये ते मागुं रुद्रा अभितो दिक्षुश्रिताः सहस्रशो वैशाखुं मेरयीमहे। असौ वसर्पति नीलग्रीवो विलोहितः। उतैनं गोपा अदृशन्नदृशन्नुदहार्यः। उतैनं विश्वा भूतानि सदृष्टो मृळयाति नः। नमोऽस्तु नीलग्रीवाय सहस्राक्षाय मीढुषे। अथो ये अस्य सत्त्वानो अन्तेभ्यः परं नमः। प्रमुञ्च धन्वनस्त्वमुभयोरात्रियोज्यां याश्च ते हस्त इषवः पराता भगवो वप। अवतत्यधनुस्त्वगुं सहस्रांशशतेषु ते। निशीर्य शल्यानां मुखा शिवो नः सुमना भव। विद्यन्दनुः कपर्दिनो विशल्यो बाणवागुं उत। अनेशन्नस्येषव आबुरस्य निषङ्गतिः।
ರುದ್ರ ಪಠಣ ಮಾಡಿದ ನಿಮ್ಮ ಮುಂಭಾಗದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸೇರಿ ದೊಡ್ಡದಾದಂತಹ ಸ್ವರದಲ್ಲಿ ಪ್ರದರ್ಶನ ಪಡಿಸಲಿಕ್ಕಿದ್ದಾರೆ. ಹಾಗಾಗಿ ಆ ಗಣೇಶ ಪಂಚರತ್ನ ಸ್ತೋತ್ರವನ್ನ ಆರಂಭಿಸಬೇಕು ಅಂತ ಕೇಳ್ತೇನೆ.
श्रीशम्भवे नमः।
ರುದ್ರ ಪಠಣ ಮಾಡಿದ ನಿಮ್ಮ ಮುಂಭಾಗದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸೇರಿ ದೊಡ್ಡದಾದಂತಹ ಸ್ವರದಲ್ಲಿ ಪ್ರದರ್ಶನ ಪಡಿಸಲಿಕ್ಕಿದ್ದಾರೆ. ಹಾಗಾಗಿ ಆ ಗಣೇಶ ಪಂಚರತ್ನ ಸ್ತೋತ್ರವನ್ನ ಆರಂಭಿಸಬೇಕು ಅಂತ ಕೇಳ್ತೇನೆ.
ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದ. ಈ ಒಂದು ಶಿಬಿರದಲ್ಲಿ ಯೋಗ ತರಗತಿಗಳು ಕೂಡ, ಹಾಗೆ ಸುಬ್ರಹ್ಮಣ್ಯ ಭಟ್ ಗಂಗೆ ಮನೆ, ಹಾಗೆ ಆದಿತ್ಯ ಭಟ್ ಕಟ್ಟೆಗದ್ದೆ, ಹಾಗೆ ಲಕ್ಷ್ಮೀನಾರಾಯಣ್ ಭಟ್. ಎಲ್ಲ ಅಧ್ಯಾಪಕರುಗಳು ಹಾಗೆ ಕುಳಿತುಕೊಳ್ಳಬೇಕು. ಒಂದು ಭಾವಚಿತ್ರವನ್ನ ಸ್ವೀಕರಿಸುತ್ತೇವೆ.
ಚಿತ್ರದುರ್ಗದ ಹುಡುಗ ಅವನೇ.
ನಂಜುಂಡಸ್ವಾಮಿಯವರು ಸ್ವಖುಷಿಯಿಂದ ಅವರಾಗಿಯೇ ಎಲ್ಲ ಅಧ್ಯಾಪಕರುಗಳಿಗೆ ಗೌರವವನ್ನು ಸಲ್ಲಿಸುವುದಕ್ಕೆ ಮುಂದಾಗಿದ್ದಾರೆ.
ಇವರು ಉತ್ತಮವಾದಂತಹ ದೈವ ಭಕ್ತರು. ಚಿತ್ರದುರ್ಗದಿಂದ ಆಗಮಿಸಿ ನಿನ್ನೆಯ ದಿವಸ ಗೌಡಿಕೆರೆ ಮಂಡ್ಯ ಗಣಪತಿ ದೇವಸ್ಥಾನ, ಸ್ವರ್ಣವಲ್ಲಿ ಮಠ ಹೀಗೆಲ್ಲ ದೇವರುಗಳ ದರ್ಶನಗಳನ್ನು ಮಾಡಿ ಇಲ್ಲಿ ಶಾರದಾಂಬಾ ದೇವಸ್ಥಾನದಲ್ಲಿಯೂ ಕೂಡ ಪೂಜೆಯನ್ನು ಸಲ್ಲಿಸಿ ಬಂದಂತಹ ವ್ಯಕ್ತಿಗಳು, ಶ್ರದ್ಧಾನ್ವಿತರು. ಅವರು ನಮ್ಮ ಜೊತೆ ಇದ್ದದ್ದು ಬಹಳ ಸಂತೋಷ. ಎಲ್ಲ ಶಿಬಿರದ ಅಧ್ಯಾಪಕರುಗಳಿಗೆ ಇಷ್ಟು ದಿವಸ ಇಲ್ಲಿ ಪಾಠ ಮಾಡಿದ ಕಾರಣಕ್ಕಾಗಿ ಸಂಸ್ಥೆಯ ವತಿಯಿಂದ ಗೌರವಾರ್ಪಣೆ. ಇಷ್ಟು ದಿವಸ ನೀವೆಲ್ಲ ಶ್ರಮ ಪಟ್ಟಿದ್ದೀರಿ. ನಿಮ್ಮ ಶ್ರಮಕ್ಕೆ ಕೊಡುವಂತಹ ಸಂಪೂರ್ಣವಾದಂತಹ ಮೌಲ್ಯ ಅಂತ ಅಲ್ಲದೆ ಹೋದರೂ ಯತ್ಕಿಂಚಿತ್ ಯಥಾಸಾಧ್ಯ ನೀಡ್ತಾ ಇದ್ದೇವೆ.
ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ನಾನು ವಸಂತ ವೇದ ಸಂಸ್ಕೃತ ಯೋಗ ಶಿಬಿರದಲ್ಲಿ ಪಾಲ್ಗೊಂಡು 3 ವರ್ಷದ ವೇದಾಭ್ಯಾಸವನ್ನು ಮುಗಿಸಿದೆನು. ನಾನು ವಸತಿಯಲ್ಲೇ ಉಳಿದು ಇಲ್ಲಿಯ ಗೆಳೆಯರ ಜೊತೆ ಹೊರಗಿನ ಪ್ರಪಂಚಕ್ಕೆ ಹೊಂದಿಕೊಂಡು ಹೋಗುವುದನ್ನು ಕಲಿತೆನು. ಹಾಗೆ ಅಪ್ಪ ಅಮ್ಮನಂತೆ ಪ್ರೀತಿ ತೋರಿಸಿರುವ ಮತ್ತು ಪ್ರತಿದಿನ ಸಿಹಿ ಊಟವನ್ನು ಸಿದ್ಧಪಡಿಸಿ ಬಡಿಸುವ ಶ್ರೀ ದಿವಾಕರ್ ಭಾಗವತ್ ಹಾಗೂ ಶ್ರೀಮತಿ ಹೇಮಾ ಭಾಗವತ್ ಇವರಿಗೆ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ನಮಗೆ ವೇದಾಭ್ಯಾಸ ಮತ್ತು ಯೋಗಾಭ್ಯಾಸವನ್ನು ಕಲಿಸಿದ ಎಲ್ಲ ಗುರುವೃಂದದವರಿಗೂ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ವಿಶೇಷ ಭೋಜನವನ್ನು ನೀಡಿದ ಎಲ್ಲ ದಾನಿಗಳಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ನಿರ್ವಾಹಕರಾಗಿ ಕಾರ್ಯನಿರ್ವಹಿಸಿದ ಶ್ರೀ ಶಿವರಾಮ್ ಭಾಗವತ್ ಇವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಹಾಗೆಯೇ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ವಸಂತ ವೇದ ಸಂಸ್ಕೃತ ಯೋಗ ಶಿಬಿರವು ಮುಂದೆಯೂ ಕೂಡ ಈ ರೀತಿ ಚೆನ್ನಾಗಿ ನಡೆಯುತ್ತಿರಲಿ, ಹಾಗೆಯೇ ಶಾರದಾಂಬೆಯ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ಶಿಬಿರದಲ್ಲಿ 3 ವರ್ಷಗಳ ವೇದಾಭ್ಯಾಸವನ್ನು ಮುಗಿಸಿ ಮುಂದಿನ ವರ್ಷ ಈ ವರ್ಷ ಶಿಬಿರದಿಂದ ತೆರಳಲು ಸಿದ್ಧನಾಗಿದ್ದೇನೆ. ನಾನು ಶಿಬಿರದಿಂದ ಮನೆಗೆ ಹೋಗಿ ಬಂದು ಮಾಡುತ್ತೇನೆ. ಮತ್ತು ಇಲ್ಲಿ ದಿನಾನು ಬೆಳಿಗ್ಗೆ ವೇದವನ್ನು ಹೇಳಿಕೊಡುತ್ತಾರೆ. ನಮಗೆ ಯೋಗ ಕ್ಲಾಸು ಬೆಳಿಗ್ಗೆ ಗುರುಭವನದಲ್ಲಿ ನಡೀತಿತ್ತು. ನಮಗೆ ಕಲಿಸೋರು ಆದಿತ್ಯ ಭಟ್ರು. ಅವರು ನಮಗೆ ರುದ್ರ, ಚಮೆ, ಶ್ರದ್ಧಾ ಸೂಕ್ತ, ಮೇಧಾ ಸೂಕ್ತ, ಪ್ರಾತಃ ಸೂಕ್ತ, ಸೂರ್ಯ ಸೂಕ್ತ ಮತ್ತು ಮಂತ್ರಪುಷ್ಪವನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಮತ್ತು ನಮ್ಗೆ ದಿನಾನು ಯೋಗಾಭ್ಯಾಸವನ್ನು ಸುಬ್ರಾಯ ಭಟ್ರು ಹೇಳ್ಕೊಟ್ಟಿದ್ರು. ಮತ್ತು ದಿನಾನು 4 ಗಂಟೆಯಿಂದ ಶ್ಲೋಕ ಹೇಳ್ಕೊಡ್ತಿದ್ದ. ಕಡೆಗೆ ದಿನಾನು ಆ ರಸಪ್ರಶ್ನೆಯನ್ನು ಕೊಡ್ತಿದ್ದ. ಮತ್ತು ನಮಗೆ ದಿನಾನು ಊಟವನ್ನು ಹಾಕ್ತಿದ್ದ ಮಧ್ಯಾಹ್ನ. ಮತ್ತು ದಿನಾನು ಸಿಹಿ ಊಟವನ್ನು ಹಾಕೋ ದಾನಿಗಳಿಗೆ ಎಲ್ಲರಿಗೂ ಧನ್ಯವಾದ. ಮತ್ತು ನಾವು ವೇದವನ್ನು ಕಲಿಸಿದ ಭಟ್ರಿಗೂ ಧನ್ಯವಾದ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ವಿಲೋಕ್ ಭಟ್ ಇವನಿಗೆ ಧನ್ಯವಾದಗಳು.
ತಾಯಿ ಶಾರದಾ ಮಾತೆಗೆ ನಮಸ್ಕರಿಸ್ಕೊಳ್ತಾ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತರೆ, ಎಲ್ಲ ಪಾಲಕರೇ, ಮಕ್ಕಳೇ, ಕಾಲ ಬದಲಾಗಿದೆ. ನಾವು 2025ನೇ ಇಸ್ವಿಯಲ್ಲಿದ್ದೇವೆ. ಒಂದು ಕಾಲದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥ ಯೋಗ ಇರ್ಬೋದು, ವೇದ ಇರ್ಬೋದು, ಇಂಥವುಗಳ ಮುಖಾಂತರ ನಮ್ಮ ದಿನಚರಿ ನಡೀತಾ ಇತ್ತು. ಹೇಳ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ, ಓದಿದೆ. ಆದರೆ ಕಾರಣಾಂತರದಿಂದ ಬ್ರಿಟಿಷರ ಆಡಳಿತದ ಸಂದರ್ಭದಲ್ಲಿ ನಮ್ಮ ಶಿಕ್ಷಣಕ್ಕೆ ಕೊಡಲಿ ಪೆಟ್ಟು ಬಿದ್ದು ನಮ್ಮ ಯೋಗ, ವೇದ ಇಂಥವುಗಳೆಲ್ಲ ಅರ್ಥ ಇಲ್ಲದ್ದು ಹೊರತಕ್ಕಂಥ ನಿಟ್ಟಿನಲ್ಲಿ ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದನ್ನು ನಾವು ಇತಿಹಾಸದಲ್ಲಿ ಕೇಳ್ತೇವೆ. ಆದರೆ ಇವತ್ತು ನಮಗೆಲ್ಲ ಅರ್ಥ ಆಗಿದೆ. ಯೋಗ ವಿಷಯದಲ್ಲಿ ಒಂದು ಸ್ವಲ್ಪ ಹೇಳಬೇಕು ಅಂದರೆ, ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಇವತ್ತಿನ ಒತ್ತಡ, ಇವತ್ತಿನ ವಿಷಮಯವಾಗಿರ್ತಕ್ಕಂಥ ಆಹಾರ, ವಾತಾವರಣ, ಈ ಕಾರಣಕ್ಕಾಗಿ ನಮಗೆ ಯೋಗ ಅತ್ಯಂತ ಅವಶ್ಯಕತೆ ಇದೆ. ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಾದಂಥದ್ದು ಅನಿವಾರ್ಯತೆ ಇದೆ ಹೇಳ್ತಕ್ಕಂಥದ್ದು ನಮಗೆಲ್ಲ ಇವತ್ತು ಅರ್ಥ ಆಗ್ತಾ ಇದೆ ಅಂತೇಳಿ ಇವತ್ತಿನ ವಾತಾವರಣ ಬದಲಾವಣೆ ಆಗಿದ್ದು ನಮಗೆ ಗಮನಕ್ಕೆ ಬರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಹಿತ ಜಾಗೃತರಾಗಬೇಕು. ನಮ್ಮ ಮುಂದಿನ ತಲೆಮಾರು ಸದೃಢಗೊಳ್ಳಬೇಕು, ಒಳ್ಳೆಯ ಮಾನಸಿಕ ಸ್ಥಿತಿಯನ್ನ ಹೊಂದಿರಬೇಕು, ಆಧ್ಯಾತ್ಮಿಕವಾಗಿ ಉನ್ನತ ಸ್ತರದಲ್ಲಿ ನಾವೆಲ್ಲ ಇರಬೇಕು. ಆ ನಿಟ್ಟಿನಲ್ಲಿ ಈ ವಸಂತ ವೇದ ಸಂಸ್ಕೃತ ಯೋಗ ಶಿಬಿರ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣ ಆಗಿದೆ, ಆಗ್ತದೆ. ಆ ನಿಟ್ಟಿನಲ್ಲಿ ಅವರು ತಮ್ಮ ದಿನಚರಿಯಲ್ಲಿ ಈ ಎಲ್ಲ ಅಂಶಗಳನ್ನ ಸೇರಿಸಿಕೊಳ್ಬೇಕು. ಆ ಕಡೆ ಪಾಲಕರು ಗಮನ ಕೊಡಬೇಕು ಅಂತಕ್ಕಂಥ ವಿನಂತಿಯೊಂದಿಗೆ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.